ನಿರ್ಗವಿಯು, ಸ್ನೇಹಪರರು ಹಾಗೂ ಸರಳ ಸ್ವಭಾವದವರು ಆಗಿದ್ದ ಗೌರಿ ಸಂವಿಧಾನದ ಆಶಯಗಳನ್ನು ನಿರಂತರ ಎತ್ತಿ ಹಿಡಿದವರು. ಮಹಿಳೆಯರು ಸೇರಿದಂತೆ ದಮನಿತರು ಮತ್ತು ಎಲ್ಲ ಬಗೆಯ ಅಲ್ಪಸಂಖ್ಯಾತರ ನೋವುಗಳಿಗೆ ಮಿಡಿದವರಾಗಿದ್ದರು. ತಂದೆ ಪಿ ಲಂಕೇಶ್ ಅವರ ಸಾಮಾಜಿಕ ರಾಜಕೀಯ ಚಿಂತನೆಯ ದಟ್ಟ ಪ್ರಭಾವ ಅವರ ಮೇಲಿತ್ತು. ದೆಹಲಿಯ JNUವಿನಲ್ಲಿ ಸಮಸಮಾಜದ ಆಶಯದ ವಾತಾವರಣ ಅದನ್ನು ಮತ್ತಷ್ಟು ಗಟ್ಟಿಗೊಳಿಸಿತ್ತು. ಖ್ಯಾತ TV ಚಾನೆಲ್ಗಳ ಪ್ಯಾನೆಲ್ ಡಿಸ್ಕಷನ್ಗಳಲ್ಲಿ ವಾರಗಟ್ಟಲೆ ಕುಳಿತುಕೊಳ್ಳುತ್ತಿದ್ದರು. ಅದರಿಂದ ಬಂದ ಲಕ್ಷ ರೂಪಾಯಿಗೂ ಹೆಚ್ಚು ಹಣವನ್ನು ಪತ್ರಿಕೆ ನಡೆಸಲು ಗೌರಿ ಬಳಸುತ್ತಿದ್ದರು. ವೀಕ್ಷಕರೇ ನಮಸ್ಕಾರ. eedina ಸಂಪಾದಕೀಯಕ್ಕೆ ಸ್ವಾಗತ. ನಾನು ಶರಣು ಚಕ್ರಸಾಲಿ. ಸೌಹಾರ್ದ ಪರಂಪರೆಯನ್ನು ಉಳಿಸಿಕೊಳ್ಳಲು ಪ್ರಾಣವನ್ನೇ ಪಣವಾಗಿಟ್ಟ ಗೌರಿ ಲಂಕೇಶ್ ಕೋಮುವಾದಿಗಳ ಗುಂಡೇಟಿಗೆ ಬಲಿಯಾಗಿ ಸೆಪ್ಟೆಂಬರ್ 5ಕ್ಕೆ 7 ವರ್ಷಗಳು. ನ್ಯಾಯದ ಕುಣಿಕೆ ಹಂತಕರನ್ನು ಈಗಲೂ ತಾಕಿಲ್ಲ. ಆರೋಪ ಪಟ್ಟಿ ಸಲ್ಲಿಸಿ 6 ವರ್ಷಗಳಾದರೂ ವಿಚಾರಣೆ ತೆವಳುತ್ತಿದೆ. ದಕ್ಷತೆ, ಪ್ರಾಮಾಣಿಕತೆ, ಪ್ರತಿಬದ್ಧತೆಯಿಂದ ತನಿಖೆ ನಡೆಸಿದ ವಿಶೇಷ ತಂಡ 9,000 ಪುಟಗಳ ಆರೋಪ ಪಟ್ಟಿ ಸಲ್ಲಿಸಿದೆ. 400ಕ್ಕೂ ಹೆಚ್ಚು ಸಾಕ್ಷಿಗಳು ಮತ್ತು ಸಾವಿರಾರು ಪುರಾವೆಗಳಿಗೆ ವಿಳಂಬದ ಧೂಳು ಕವಿಯುತ್ತಿದೆ. ವಿಶೇಷ ನ್ಯಾಯಾಧೀಶರ ನೇಮಕ ಮಾಡಿ ನಿತ್ಯ ವಿಚಾರಣೆ ನಡೆಯುವಂತೆ ಮಾಡಿದರೆ ಮಾತ್ರವೇ ಗೌರಿಯ ಹಂತಕರು ಭವಿಷ್ಯದಲ್ಲಾದರೂ ಕಾನೂನಿನ ಕುಣಿಕೆಗೆ ಸಿಗಬಲ್ಲರು. ನಿಧಾನ ನ್ಯಾಯದಾನ ಎಂಬುದು ನಿರಾಕರಿಸಿದ ನ್ಯಾಯದಾನ ಎಂಬ ನಾಣ್ಣುಡಿಯೊಂದಿದೆ. ಈ ಗಾದೆಯನ್ನು ಸುಳ್ಳು ಮಾಡುವ ಪ್ರಾಮಾಣಿಕ ವ್ಯವಸ್ಥೆ ನಮ್ಮ ದೇಶದಲ್ಲಿ ದೂರ ದೂರಕ್ಕೂ ಕಾಣುತ್ತಿಲ್ಲ. ಸನಾತನವಾದದ ದಾಳಗಳಾಗಿ ಬಳಕೆಯಾದ 18 ಮಂದಿ ಆರೋಪಿಗಳನ್ನು ಬಂಧಿಸಲಾಗಿತ್ತು. ವಿಚಾರಣೆ ವಿಳಂಬವನ್ನು ಮುಂದೆ ಮಾಡಿ 4 ಆರೋಪಿಗಳು ತಿಂಗಳುಗಳ ಹಿಂದೆ ಜಾಮೀನಿನ ಮೇಲೆ ಹೊರಬಿದ್ದಿದ್ದಾರೆ. ಇಷ್ಟಕ್ಕೂ ಕಾನೂನಿನ ಕೈವಶ ಆಗಿರುವುದು ಗೌರಿ ಎದೆಯನ್ನು ಛೇದಿಸಿದ ಬಾಣಗಳು ಮಾತ್ರವೇ. ಬಿಲ್ಲನ್ನು ಸೆಳೆದು ಹದ ಏರಿಸಿ ಗುರಿ ಇರಿಸಿದ ನೂರಾರು ವರ್ಷಗಳ ಅಮಾನುಷ ವಿಚಾರಧಾರೆ ಈಗಲೂ ಅಪಾದಮಸ್ತಕ ಅನಾಹತವಾಗಿ ಉಳಿದಿದೆ. ಹುಸಿ ದೇಶಭಕ್ತಿ ಮತ್ತು ಕಪಟ ಧರ್ಮ ರಕ್ಷಣೆಯ ಮುಸುಕು ಧರಿಸಿ ಸಮಾಜದ ಕಣ್ಣಿಗೆ ಮಣ್ಣೆರಚಿ ಮೆರೆದಿದೆ. ಹಿಂದೆಂದಿಗಿಂತ ಹೆಚ್ಚು ಆಳ ಅಗಲಕ್ಕೆ ಅದು ಬೇರೂರಿದೆ. ಕಾನೂನು ಪಾಲನೆಯ ಅಧಿಕಾರವನ್ನು ಕೈವಶ ಮಾಡಿಕೊಂಡಿದೆ. ಬ್ರಾಹ್ಮಣ್ಯವನ್ನು ತುತ್ತ ತುದಿಯಲ್ಲಿ ಮರುಸ್ಥಾಪಿಸುವ ವರ್ಣ ವ್ಯವಸ್ಥೆಯನ್ನು ಹಿತ್ತಿಲ ಬಾಗಿಲಿನಿಂದ ಎಳೆದು ತರುತ್ತಿದೆ. ಬಹುಜನರನ್ನು ಪುನಃ ಗುಲಾಮಗಿರಿಗೆ ನೂಕುವ ಹುನ್ನಾರ ನಡೆಸಿದೆ. ಜನಸಮೂಹಗಳನ್ನು ಮಾನಸಿಕ ದಾಸ್ಯದ ಅದೃಶ್ಯ ಸಂಕೋಲೆಗಳಲ್ಲಿ ಬಂಧಿಸಿದೆ. ಈ ವಂಚನೆಯ ಮುಖವಾಡವನ್ನು ಹರಿದೊಗೆಯಲು ಯತ್ನಿಸಿದ ಹೋರಾಟಗಾರರಿಗೆ ದೇಶದ್ರೋಹಿಗಳು, ಧರ್ಮ ವಿರೋಧಿಗಳು ಎಂಬ ಹಣೆಪಟ್ಟಿ ಹಚ್ಚಿದೆ.
ಬೆನ್ನು ಹತ್ತಿ ಬೇಟೆಯಾಡಿದೆ. ಸ್ನೇಹಪರರು ಹಾಗೂ ಸರಳ ಸ್ವಭಾವದವರು ಆಗಿದ್ದ ಗೌರಿ ಸಂವಿಧಾನದ ಆಶಯಗಳನ್ನು ನಿರಂತರ ಎತ್ತಿ ಹಿಡಿದವರು. ಮಹಿಳೆಯರು ಸೇರಿದಂತೆ ದಮನಿತರು ಮತ್ತು ಎಲ್ಲ ಬಗೆಯ ಅಲ್ಪಸಂಖ್ಯಾತರ ನೋವುಗಳಿಗೆ ಮಿಡಿದವರಾಗಿದ್ದರು. ಇಂಗ್ಲಿಷ್ ಪತ್ರಕರ್ತೆಯಾಗಿ ಪತ್ರಿಕಾ ವೃತ್ತಿಗೆ ಕಾಲಿರಿಸಿದ್ದು 80ರ ದಶಕದಲ್ಲಿ. ಆ ವೇಳೆಗಾಗಲೇ ಅವರು ದೆಹಲಿಯ ಪ್ರತಿಷ್ಠಿತ Indian Institute of Mass Communication ಸಂಸ್ಥೆಯಲ್ಲಿ ಓದಿ ಪದವಿ ಪಡೆದಿದ್ದರು. ತಂದೆ ಪಿ ಲಂಕೇಶ್ ಅವರ ಸಾಮಾಜಿಕ ರಾಜಕೀಯ ಚಿಂತನೆಯ ದಟ್ಟ ಪ್ರಭಾವ ಅವರ ಮೇಲಿತ್ತು. ದೆಹಲಿಯ JNUವಿನಲ್ಲಿ ಸಮಸಮಾಜದ ಆಶಯದ ವಾತಾವರಣ ಅದನ್ನು ಮತ್ತಷ್ಟು ಗಟ್ಟಿಗೊಳಿಸಿತ್ತು. ಆರಂಭದ ಗೌರಿ ತಮ್ಮ ತಂದೆಯವರು ನಡೆಸುತ್ತಿದ್ದ ಲಂಕೇಶ್ ಪತ್ರಿಕೆಯ ಅಪಾರ ಯಶಸ್ಸಿನ ನೆರಳಿನಿಂದ ಪ್ರಜ್ಞಾಪೂರ್ವಕವಾಗಿ ದೂರ ಉಳಿಯ ಬಯಸಿದ್ದರು. ಇಂಗ್ಲಿಷ್ ಪತ್ರಿಕೋದ್ಯಮ ಅವರ ಆಯ್ಕೆಯಾಗಿತ್ತು. ಮಿಡ್ ಡೇ, ಸಂಡೇ ಆಗ ರಭಸದ ತನಿಖಾ ಪತ್ರಿಕೋದ್ಯಮ ನಡೆಸಿದ ಪತ್ರಿಕೆಗಳು. ಆನಂತರ ಟೈಮ್ಸ್ ಆಫ್ ಇಂಡಿಯಾ, ಇಂಗ್ಲಿಷ್ ದೈನಿಕ, ETV, news ಟೈಮ್ಗೆ ಗೌರಿ ವರದಿ ಮಾಡಿದರು. ಇಂಡಿಯಾ ಟುಡೇ ಸಮೂಹದ ಹೆಡ್ಲೈನ್ಸ್ ಟುಡೇಯಲ್ಲೂ ಮಾಡಿದ ವರದಿಗಾರಿಕೆ ಅವರ ಕಸುಬುದಾರಿಕೆಗೆ ಸಾನೆ ಹಿಡಿದಿತ್ತು. ಹೊಳಪು ಹರಿತ ಎರಡನ್ನೂ ದಕ್ಕಿಸಿಕೊಟ್ಟಿತ್ತು. ದೆಹಲಿಯಲ್ಲಿ ಹಲವು ವರ್ಷ ಕೆಲಸ ಮಾಡಿದ ಅವರಿಗೆ ದೇಶದ ರಾಜಧಾನಿಯ ರಾಜಕಾರಣದ ಒಳಸುಳಿಗಳ ಮೇಲೂ ಹಿಡಿತ ಸಿಕ್ಕಿತ್ತು. ಅನುಕೂಲಸ್ಥ ತಂದೆ ಇದ್ದಾರೆ ಎಂಬ ಭಾವದಿಂದ ಗೌರಿ ಯಾವತ್ತೂ ಕೆಲಸ ಕದಿಯಲಿಲ್ಲ, ಕಠಿಣ ಪರಿಶ್ರಮಕ್ಕೆ ಅಳುಕಲಿಲ್ಲ. ಅದಾಗಲೇ ಲಂಕೇಶರು ಅನಾರೋಗ್ಯಕ್ಕೆ ಒಳಗಾಗಿದ್ದರು. ತಂದೆ ಮಗಳು ಒಬ್ಬರನ್ನೊಬ್ಬರು ಬಹಳ ಹಚ್ಚಿಕೊಂಡಿದ್ದರು. ತಂದೆಯ ಅನಾರೋಗ್ಯ ನೆನಪಿಸಿಕೊಂಡು ಗೌರಿ ಆಗಾಗ ಹನಿಗಣ್ಣಾಗುತ್ತಿದ್ದರು. ಬೆಂಗಳೂರಿಗೆ ಬಂದು ಕೆಲ ದಿನ ಇದ್ದು ದೆಹಲಿಗೆ ಮತ್ತೆ ವಾಪಸ್ಸಾಗುತ್ತಿದ್ದರು. ಆ ಕೆಟ್ಟ ಸುದ್ದಿ ಬಂದೇ ಬಿಟ್ಟಿತು. ಲಂಕೇಶರ ಆರೋಗ್ಯ ಬಿಗಡಾಯಿಸಿತ್ತು. ಒಮ್ಮೆ ಹೀಗೆ ಅಳುತ್ತಲೇ ಬೆಂಗಳೂರಿಗೆ ತೆರಳಿದ ಗೌರಿ ಮತ್ತೆ ದೆಹಲಿ ಕಡೆ ಮುಖ ಮಾಡಲೇ ಇಲ್ಲ. ತಂದೆ ತೊರೆದು ಹೋದ ಹೊಸ ರೂಹಿನ ಪತ್ರಿಕೋದ್ಯಮ ಬೃಹತ್ ಪಾದರಕ್ಷೆಗಳಲ್ಲಿ ತಮ್ಮ ಪುಟ್ಟ ಪಾದಗಳನ್ನು ಅಳುಕದೆ ಇರಿಸಿದ ದಿಟ್ಟ ಹೆಣ್ಣು ಮಗಳು ಗೌರಿ. ಇಂಗ್ಲಿಷ್ನಲ್ಲೇ ಪತ್ರಿಕೋದ್ಯೋಗ ನಡೆಸಿದ್ದ ಗೌರಿಗೆ ಕನ್ನಡ ಒಲಿಯುವುದು ಸುಲಭವಿರಲಿಲ್ಲ. ಆದರೂ ಕಠಿಣ ಪರಿಶ್ರಮದಿಂದ ಪರಿಣಾಮಕಾರಿಯಾಗಿ ಬರೆಯುವಷ್ಟು ಕನ್ನಡ ಕಲಿತರು. ಅಲ್ಲಲ್ಲಿ ನ್ಯೂನತೆಗಳಿದ್ದಾವು. ಆದರೆ ಆಕೆಯ ಧಗಧಗಿಸುವ ಸಾಮಾಜಿಕ ಕಾಳಜಿಯ ಮುಂದೆ ಇಂತಹ ನ್ಯೂನತೆಗಳು ತೃಣ ಸಮಾನವೆಂದೇ ಹೇಳಬೇಕು. ಲಂಕೇಶರು ನಡೆಸಿದ್ದು ಕೇವಲ ಪತ್ರಿಕೋದ್ಯಮ ಮಾತ್ರ ಆಗಿರಲಿಲ್ಲ. ಸಾಮಾಜಿಕ ಎಚ್ಚರದ ಹೊಸ ಪೀಳಿಗೆಯನ್ನೇ ರೂಪಿಸಿದವರು ಲಂಕೇಶ್. ತಂದೆಯ ಪ್ರಖರ ಪ್ರತಿಭೆ, ಭಾಷೆಯೊಂದಿಗಿನ ಮಾಂತ್ರಿಕ ಸ್ಪರ್ಶ, ಅಪಾರ ಓದು, ಆಳದ ಸಾಮಾಜಿಕ ರಾಜಕೀಯ ಒಳನೋಟಗಳು ಶುರುವಿನಲ್ಲೇ ಗೌರಿಗೆ ಸಿಗಲಿಲ್ಲ. ಆದರೆ ಕಾಲ ಉರುಳಿದಂತೆ ತಂದೆ ಹಾಕಿಕೊಂಡಿದ್ದ ಗೆರೆಯನ್ನು ದಾಟಿ ಮುಂದೆ ಹೋಗಿದ್ದಳು ಗೌರಿ. ಪತ್ರಿಕೆಯನ್ನು ತುಳಿಸಿಕೊಂಡ ಜನರ ನೋವಿನ ದನಿಯಾಗಿಸಲು, ಕೋಮುವಾದಿಗಳ ವಿರುದ್ಧದ ಹರಿತ ಹತಾರು ಆಗಿಸಲು ಹಗಲಿರಳು ಶ್ರಮಿಸಿದರು.
ಅಪರೂಪದ ಹೋರಾಟಗಾರ್ತಿ ಪತ್ರಕರ್ತೆಯಾದರು. ಪತ್ರಿಕೋದ್ಯಮದ ವ್ಯಾಖ್ಯೆಯನ್ನು ವಿಸ್ತರಿಸಿದರು. ತಂದೆ ಆರಂಭಿಸಿದ ಪತ್ರಿಕೆ ತಮ್ಮನ ಪಾಲಾದಾಗಲೂ ಧೃತಿಗೆಡದೆ ಮತ್ತೊಂದು ಪತ್ರಿಕೆ ಶುರು ಮಾಡಿದರು. ಕಾಲಾನುಕ್ರಮದಲ್ಲಿ ಬರೆಯಲು ಮಾತ್ರವೇ ಅಲ್ಲ, ಕನ್ನಡದಲ್ಲಿ ಆಲೋಚಿಸಲೂ ಕಲಿತರು. ಕಂಡದ್ದು ಕಂಡ ಹಾಗೆ ಶೀರ್ಷಿಕೆಯಡಿ ಅವರು ಬರೆದ ಸಂಪಾದಕೀಯ ಸರಳ ಸಂವಹನಕ್ಕೆ ಮಾದರಿಯಾಗಿ ರೂಪುಗೊಂಡಿತು. ಹೊಸ ಪತ್ರಿಕೆ ಪತ್ರಿಕೆಯಷ್ಟೇ ಆಗಿ ಉಳಿಯಲಿಲ್ಲ, ಅದೊಂದು ಚಳವಳಿಯಾಗಿ ಬೆಳೆಯಿತು. ಗೌರಿಯನ್ನು ಬೆಳೆಸಿತು, ಅವರ ಅಂತರಂಗವನ್ನು ಮತ್ತಷ್ಟು ಅರಳಿಸಿತು. ತುಂಟತನ, ಜೀವಕಾರುಣ್ಯ, ಜೀವನ ಪ್ರೀತಿ, ಕಕ್ಕುಲಾತಿ ಅವರನ್ನು ಸುತ್ತಮುತ್ತಲ ಸಮಾಜದೊಂದಿಗೆ ಮತ್ತಷ್ಟು ಗಟ್ಟಿಯಾಗಿ ಬೆಸೆಯಿತು. ಯುವ ಪೀಳಿಗೆಯೊಂದಿಗೆ ಸಂವಾದಕ್ಕೆ ಅವರಷ್ಟು ತೆರೆದುಕೊಂಡ ಅವರ ಓರಿಗೆಯ ಮತ್ತೊಬ್ಬ ಪತ್ರಕರ್ತರಿಲ್ಲ. ಅಮ್ಮನ ಅಕ್ಕನ ವಾತ್ಸಲ್ಯ ಅವರದು. ಲಂಕೇಶರು ನಂಬಿದ್ದ ಲೋಹಿಯವಾದಿ, ಸಮಾಜವಾದ ಹಾಗೂ ಗಾಂಧಿವಾದದ ಆಚೆಗೂ ಗೌರಿ ಸರಿದರು. ಎಡಪಂಥೀಯ ವಿಚಾರಧಾರೆಯನ್ನು ಪರಿಶೋಧಿಸಿದರು. ದಲಿತರು ಮತ್ತು ಎಡಪಂಥೀಯರನ್ನು ತಾವು ನಡೆಸಿದ ಪತ್ರಿಕೆಯಲ್ಲಿ ತಂದೆಗಿಂತ ಹೆಚ್ಚು ಹತ್ತಿರವಿಟ್ಟುಕೊಂಡರು. ಜನಾಂದೋಲನಗಳ ಜೊತೆ ಸಕ್ರಿಯವಾಗಿ ಬೆರೆತು ಗುರುತಿಸಿಕೊಂಡರು. ತಮ್ಮನ್ನು ಆಕ್ಟಿವಿಸ್ಟ್ ಜರ್ನಲಿಸ್ಟ್ ಎಂದು ಹೆಮ್ಮೆಯಿಂದ ಕರೆದುಕೊಂಡರು. ಪ್ರಚಂಡ ಕೋಮುವಾದಿ ಫ್ಯಾಸಿಸ್ಟ್ ರಾಜಕೀಯ ಎದುರಾಳಿಯ ಎದುರು ದಲಿತರ ನೀಲಿ ಮತ್ತು ಎಡಪಂಥೀಯರ ಕೆಂಪು ರಂಗುಗಳು ಒಂದಾಗಬೇಕೆಂಬುದು ಅವರ ಅಚಲ ಆಶಯವಾಗಿತ್ತು. ನೀಲಿ ಮತ್ತು ಕೆಂಪು ಎರಡರ ಗೌರವವನ್ನು ಸಂಪಾದಿಸಿಕೊಂಡ ಗೌರಿ ಪ್ರೀತಿ ವಾತ್ಸಲ್ಯದ ಅಮ್ಮನಾಗಿ ಹೊರಹೊಮ್ಮಿದ್ದರು. ಈ ಎರಡೂ ರಂಗುಗಳ ನಡುವೆ ನಡೆದ ವೈಚಾರಿಕ ಕದನಗಳು ಆಕೆಯ ಮನಸ್ಸನ್ನು ಘಾಸಿಗೊಳಿಸಿತ್ತು. ಅಲ್ಪಸಂಖ್ಯಾತರು, ಲೈಂಗಿಕ ಅಲ್ಪಸಂಖ್ಯಾತರ ಕುರಿತು ತಂದೆಯದೇ ಬದ್ಧತೆ, ಪ್ರೀತಿ ಗೌರಿಗಿತ್ತು. ಕನ್ನಯ್ಯ ಕುಮಾರ್, ಉಮರ್ ಖಾಲಿದ್ ಹಾಗೂ ಜಿಗ್ನೇಶ್ ಮೇವಾನಿ, ಶೆಹಲಾ ರಶೀದ್ ಅವರನ್ನು ತಮ್ಮ ದತ್ತು ಮಕ್ಕಳೆಂದು ಬಹಿರಂಗವಾಗಿ ಗೌರಿ ಕರೆದುಕೊಂಡಿದ್ದರು. ಹಂತಕರ ಗುಂಡು ಆಕೆಯ ಬಲಿ ತೆಗೆದುಕೊಳ್ಳುವ ಕೆಲ ತಿಂಗಳುಗಳ ಹಿಂದೆ ದೆಹಲಿಗೆ ಹೋಗಿದ್ದ ಗೌರಿ ಕನ್ನಯ್ಯನಿಗೆ ಹೊಸ ಉಡುಪುಗಳನ್ನು ಉಡುಗೊರೆಯಾಗಿ ಒಯ್ದಿದ್ದರು. ಪತ್ರಿಕೆ ನಡೆಸಲು ಆಕೆ ತನ್ನ ತಂಡದೊಂದಿಗೆ ಪಡುತ್ತಿದ್ದ ಪರಿಪಾಟಲನ್ನು ಹೊರ ಪ್ರಪಂಚ ಅರಿತಿರಲಿಲ್ಲ. ಚುನಾವಣೆಗಳ ಸಂದರ್ಭದಲ್ಲಿ ಕರ್ನಾಟಕದ ಚುನಾವಣಾ ರಾಜಕಾರಣದ ಸ್ಥಿತಿಗತಿಗಳ ವ್ಯಾಖ್ಯಾನಗಾರ್ತಿಯಾಗಿ ದೆಹಲಿಯಲ್ಲಿ ಖ್ಯಾತ ಟಿವಿ ಚಾನೆಲ್ಗಳ ಪ್ಯಾನೆಲ್ ಡಿಸ್ಕಷನ್ಗಳಲ್ಲಿ ವಾರಗಟ್ಟಲೆ ಕುಳಿತುಕೊಳ್ಳುತ್ತಿದ್ದರು. ಅದರಿಂದ ಬಂದ ಲಕ್ಷ ರೂಪಾಯಿಗೂ ಹೆಚ್ಚು ಹಣವನ್ನು ಪತ್ರಿಕೆ ನಡೆಸಲು ಗೌರಿ ಬಳಸುತ್ತಿದ್ದರು. ಆ ಕಷ್ಟವನ್ನು ಹೇಳಿಕೊಳ್ಳದೆ ನಗು ನಗುತ್ತಾ ಹರಟುತ್ತಿದ್ದ ದೊಡ್ಡ ಹೃದಯದ ತಾಯಿ ಗೌರಿ. ಸಾಮಾಜಿಕ, ರಾಜಕೀಯ, ಧಾರ್ಮಿಕ, ವೈಚಾರಿಕ ಅಸಹಿಷ್ಣುತೆಯ ಅತ್ಯುಗ್ರ ರೀತಿಯಲ್ಲಿ ಪ್ರಕಟವಾದಾಗ ಪತ್ರಿಕೆಯ ಕಚೇರಿಯಲ್ಲಿ ಕುಳಿತುಕೊಳ್ಳದೆ ಬಯಲಿಗಿಳಿದು ಪ್ರವಾಸ ನಡೆಸಿ ಅದನ್ನು ಮುಖಾಮುಖಿಯಾದ ಅಪರೂಪದ ಪತ್ರಕರ್ತೆ ಆಕೆ. ಸಾಮಾಜಿಕ ಕಾಳಜಿಗಳ ಕುರಿತ ಪ್ರಬುದ್ಧತೆಗೆ, ವ್ಯಕ್ತಿನಿಷ್ಠೆಗೆ, ಸಾಮಾಜಿಕ ಋಣಸಂದಾಯಕ್ಕೆ ಜ್ವಲಂತ ನಿದರ್ಶನ ಗೌರಿ. ದಿಕ್ಕು ತಪ್ಪಿ ಗೊಂದಲಕ್ಕೆ ಬಿದ್ದಿರುವ, ಕೇವಲ ಸಂಬಳ, ಸುರಕ್ಷತೆ, ಉದ್ಯೋಗ ಭದ್ರತೆಯೇ ಪರಮವೆಂದು ಭಾವಿಸುವ ಇಂದಿನ ಯುವ ಪತ್ರಕರ್ತರಿಗೆ ಗೌರಿಯ ಬದುಕು ಬರಹಗಳು ಬೆಳಕಿನ ದಿವಟಿಗೆ.
ಈ ದಿವಟಿಗೆಯನ್ನು ಹಿಡಿದು ಮುಂದೆ ನಡೆಯಬೇಕಿದೆ. ಈ ಸವಾಲನ್ನು ಸ್ವೀಕರಿಸುವವರ ಸಮುದಾಯ ಬೆಳೆದು ಹಬ್ಬಬೇಕಿದೆ. ಬಹುಜನರನ್ನು ಪುನಃ ದಾಸ್ಯಕ್ಕೆ ನೂಕುತ್ತಿರುವ ಶಕ್ತಿಗಳನ್ನು ಹಿಮ್ಮಟ್ಟಿಸಬೇಕಿದೆ. eedina ಸಂಪಾದಕೀಯವನ್ನು ವೆಬ್ಸೈಟ್ನಲ್ಲಿ ಓದಲು ಈ ಕೆಳಗೆ ಕೊಟ್ಟಿರುವ ಲಿಂಕ್ ಮೇಲೆ Click ಮಾಡಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.